ಈ ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿರ್ತಕ್ಕಂಥ ಯಾವುದೇ ಟ್ರಕ್ ಅದಕ್ಕೆ ನಂಬರ್ ಪ್ಲೇಟು ಇರೋದಿಲ್ಲ. ಇಂಥ ಅಧಿಕಾರಿಗಳನ್ನ ನಾವು ನಾಲಾಯಕ್ ಅನ್ಬೇಕಾ, ಬೇಜವಾಬ್ದಾರಿಗಳು ಅನ್ಬೇಕಾ? ಕೇವಲ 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 ಲೂಟಿ ಹಣಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಪ್ರತಿನಿತ್ಯ ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಪ್ರತಿನಿತ್ಯ ಪ್ರತಿನಿತ್ಯ ನೂರಾರು ಜನ ಸಾಯ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ? ಇದಕ್ಕೆಲ್ಲ ಯಾರು ಹೊಣೆ? ಅಲ್ಲಿರ್ತಕ್ಕಂಥ ರಸ್ತೆನ ಅಥವಾ ಅಲ್ಲಿರ್ತಕ್ಕಂಥ ರಸ್ತೆಯ ವ್ಯವಸ್ಥೆನ ಅಥವಾ ಅಲ್ಲಿ ಓಡಾಡ್ತಕ್ಕಂಥ ವಾಹನಗಳ ಅಥವಾ ಈ ಅಧಿಕಾರಿಗಳ ಅಚಾತುರ್ಯನ? ಈ ರೀತಿ ಅನೇಕ ಪ್ರಶ್ನೆಗಳು ನಮ್ಮ ಮುಂದೆ ಬರ್ತಾ ಇವೆ. ಆದ್ರೆ ಬಹಳ ದುಃಖದ ಸಂಗತಿ ಏನಪ್ಪಾ ಅಂತಂದ್ರೆ, ಇವತ್ತು ಅತಿ ಹೆಚ್ಚು ಆಕ್ಸಿಡೆಂಟ್ಗಳು ರಾತ್ರಿ ಸಮಯದಲ್ಲಿ ಅಥವಾ ನಸುಕಿನ ಸಮಯದಲ್ಲಿ ಆಗ್ತಾ ಇದೆ. ಅದರಲ್ಲಿ ಮ್ಯಾಕ್ಸಿಮಮ್ ಯಾವುದಾದ್ರೂ ಒಂದು ನಿಂತಿರೋ ಟ್ರ್ಯಾಕ್ಟರ್ ಆಗಿರಲಿ, ನಿಂತಿರೋ ಲಾರಿ ಆಗಿರಲಿ, ಯಾವುದೋ ಒಂದು ಟ್ರಕ್ ಆಗಿರಲಿ, ಅದಕ್ಕೆ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಅಲ್ಲಿ ಅನೇಕ ಜನ ತಮ್ಮ ಜೀವವನ್ನ ಕಳೆದುಕೊಳ್ತಾ ಇದ್ದಾರೆ. ಇದಕ್ಕೆ ಏನ್ ಕಾರಣ ಇರ್ಬೋದು? ಅನೇಕ ಕಾರಣಗಳು ಇರ್ಬೋದು. ಒಂದು, ಡ್ರೈವರ್ ನಿದ್ದೆಗೆ ಜಾರಿರ್ಬೋದು, ಅಥವಾ ಡ್ರಂಕ್ ಅಂಡ್ ಡ್ರೈವ್ ಇರ್ಬೋದು, ಅಥವಾ ಅಚಾತುರ್ಯದಿಂದ ವಾಹನ ನಡೆಸ್ತಾ ಇರ್ಬೋದು ಅಂತಕ್ಕಂಥ ಕಾರಣಗಳನ್ನ ಈ ಆರ್ ಟಿ ಒ ಡಿಪಾರ್ಟ್ಮೆಂಟ್, ಈ ರೋಡ್ ಟ್ರಾನ್ಸ್ಪೋರ್ಟ್ ಆಫೀಸರ್ ಏನಿರ್ತಾರಲ್ಲ, ಇವ್ರು ಕೊಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಟ್ರಾಫಿಕ್ ಪೊಲೀಸ್ ಆಗಿರ್ಲಿ, ಇವರೆಲ್ಲ ಕೊಡ್ತಾರೆ ಈ ರೀತಿಯಾದಂಥ ಕಾರಣಗಳನ್ನ ಅವ್ರು ಕೊಡ್ತಾರೆ. ಆದ್ರೆ ಇವ್ರು ಮಾಡ್ತಕ್ಕಂಥ ಹೊಲಸು ತಿನ್ನುವ ಕೆಲಸದ ಬಗ್ಗೆ ಅವ್ರು ಯಾವತ್ತೂ ಎಲ್ಲೂ ಕೂಡ ಹೇಳೋದಿಲ್ಲ. ಆರ್ ಟಿ ಒ ಅಧಿಕಾರಿ ಏನಪ್ಪಾ ಅಂತಂದ್ರೆ, ಅವ್ ಅವ್ರಿಗೊಂದು ಸಿಸ್ಟಮ್ ಅನ್ನ ಹಾಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಆರ್ ಟಿ ಒ ಅಧಿಕಾರಿ ಆರ್ ಟಿ ಒ ಅಧಿಕಾರಿ ಅಂದ್ರೆ ಏನು, ಆತನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನ ಬಹುಶಃ ಎಲ್ರಿಗೂ ಗೊತ್ತಿರುತ್ತೆ, ಆದ್ರೂ ಕೂಡ ಒಂದ್ಸರಿ ನೋಡಿ. ಆರ್ ಟಿ ಒ ಅಧಿಕಾರಿಗಳು ನಿರ್ದಿಷ್ಟ ಪ್ರದೇಶದಲ್ಲಿ ಸಾರಿಗೆ ಮತ್ತು ಸಂಚಾರ ಕಾನೂನುಗಳನ್ನ ನಿರ್ವಹಿಸುವುದು ಮತ್ತು ಜಾರಿಗೊಳಿಸ್ತಕ್ಕಂಥ ಅಧಿಕಾರ ಹೊಂದಿದ್ದಾರೆ. ಅವರು ಅಷ್ಟೇ ಜವಾಬ್ದಾರರು ಆಗಿರ್ತಾರೆ. ವಾಹನ ನೋಂದಣಿ, ಚಾಲನಾ ಪರವಾನಗಿ, ಈ ರೀತಿಯಾದಂಥ ಅನೇಕ ಅಧಿಕಾರಗಳು ಅವರಿಗೆ ನೀಡಲಾಗಿದೆ. ಸಂಚಾರ ನಿಯಮಗಳನ್ನ ಜಾರಿಗೊಳಿಸ್ತಕ್ಕಂಥ ಮತ್ತೆ ರಸ್ತೆ ಸುರಕ್ಷತೆಯನ್ನ, ವಿಶೇಷವಾಗಿ ರಸ್ತೆ ಸುರಕ್ಷತೆಯನ್ನ ಕಾಪಾಡಬೇಕು ಅಂತಾನೆ ಆರ್ ಟಿ ಒ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಈ ಕೆಲಸ ಆರ್ ಟಿ ಒ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ, ರಾತ್ರಿ ಸಮಯದಲ್ಲಿ ಸಾವಿರಾರು ಟ್ರಕ್ಗಳು, ಒಂದಲ್ಲ ಎರಡಲ್ಲ ಸಾವಿರಾರು ಟ್ರಕ್ಗಳು ತಮ್ಮ ಹಿಂಬದಿಯ ಯಾವ ಸೇಫ್ಟಿ ಲೈಟ್ಸ್ ಅಂತ ನಾವೇನು ಕರಿತೀವಿ, ಯಾವಾಗ ಬ್ರೇಕ್ ಹಾಕಿದಾಗ ರೆಡ್ ಲೈಟ್ ಬರುತ್ತೆ, ಟ್ರಕ್ ಆಗಿರ್ಲಿ, ಲಾರಿ ಆಗಿರ್ಲಿ, ಕಾರ್ ಆಗಿರ್ಲಿ, ಟೂ ವೀಲರ್ ಸ್ಟಾರ್ಟ್ ಆದಾಗ ರೆಡ್ ಲೈಟ್ ಹಿಂದೆ ಬಿದ್ದಿರುತ್ತೆ. ಈ ಸೇಫ್ಟಿ ಫ್ಯೂಚರ್ ಏನಪ್ಪಾ ಅಂತಂದ್ರೆ, ಕತ್ತಲಲ್ಲಿ ಎದುರುಗಡೆ ನಮಗೊಂದು ವೆಹಿಕಲ್ ಇದೆ ಅಂತಕ್ಕಂಥದ್ದನ್ನ ರಿಕಗ್ನೈಸ್ ಮಾಡೋದಕ್ಕೋಸ್ಕರ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅಥವಾ ರೇಡಿಯಂ ವ್ಯವಸ್ಥೆ. ಈ ಆರ್ ಟಿ ಒ ಅಧಿಕಾರಿಗಳೆಲ್ಲ ಗಾಡಿ ಪರ್ಮಿಷನ್ ಕೊಡುವಾಗೆಲ್ಲ ರೇಡಿಯಂ ಎಲ್ಲ ಚೆಕ್ ಮಾಡ್ತಾರೆ. ಅವರು ಯಾವ ಏನ್ ಚೆಕ್ ಮಾಡ್ತಾರೆ ಅನ್ನೋದೇ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಅವ್ರ ಕಣ್ಣು ಮುಂದೆನೆ ಸಾವಿರಾರು ವೆಹಿಕಲ್ಸ್ಗಳು ಇಂಡಿಕೇಟರ್ ಇಲ್ಲದೆ, ಬ್ಯಾಕ್ ಲೈಟ್ ಇಲ್ಲದೆ, ರೇಡಿಯಂ ಇಲ್ಲದೆ ಸಂಚಾರ ಮಾಡ್ತಾ ಇದೆ. ಕತ್ತಲಲ್ಲಿ ನೀವು ಒಂದು ವೇಳೆ ಏನಾದ್ರೂ ನಿಮ್ಮ ವೆಹಿಕಲ್ ಲೈಟ್ ಅಥವಾ ಡಿಮ್ ಇತ್ತು ಅಂತಂದ್ರೆ ಎದುರಿಗೆ ಹೋಗ್ತಕ್ಕಂಥ ವೆಹಿಕಲ್ ನಿಮ್ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಈ ರೀತಿಯಾಗಿ ಅನೇಕ ಆಕ್ಸಿಡೆಂಟ್ಗಳು ಇವತ್ತಿನ ದಿವಸ ಆಗ್ತಾ ಇದ್ದಾವೆ. ಅನೇಕ ಜನ ತಂದೆ ತಾಯಿ ಮಕ್ಕಳನ್ನ, ಅಕ್ಕ ತಂಗಿಯನ್ನ ಕಳ್ಕೊಳ್ತಾ ಇದ್ದಾರೆ. ಆದ್ರೆ ಇದೆಲ್ಲವನ್ನ ತಡಿಬೇಕಾದಂತಹ ಆರ್ ಟಿ ಒ ಅಧಿಕಾರಿಗಳು ಕೇವಲ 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 ಲೂಟಿ ಹಣಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಸಾರ್ವಜನಿಕರ ಜೀವ ಉಳಿಸ್ಬೇಕು, ಸೇಫ್ಟಿ ಫ್ಯೂಚರ್ಸ್ ಅನ್ನ ಎನ್ಹ್ಯಾನ್ಸ್ ಮಾಡಬೇಕು ಅಥವಾ ಇರ್ತಕ್ಕಂಥ ಸೇಫ್ಟಿ ಫ್ಯೂಚರ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಬೇಕು ಅಂತಕ್ಕಂಥ ಕಾಳಜಿ ಕೂಡ ಅವ್ರಿಗಿಲ್ಲ. ಅನೇಕ ಕಡೆ ಆರ್ ಟಿ ಒ ಅಧಿಕಾರಿಗಳು ರಸ್ತೆ ಮೇಲೆ, ಹೈವೇ ಮೇಲೆ ನಿಂತ್ಕೊಂಡಿರ್ತಾರೆ, ನಿಂತು ನೋಡ್ತಾ ಇರ್ತಾರೆ, ವೆಹಿಕಲ್ ನ ಚೆಕ್ ಮಾಡ್ತಾ ಇರ್ತಾರೆ. ಅವ್ರು ಮಾಡ್ತಕ್ಕಂಥದ್ದು ಕೇವಲ ಆ, ಏನ್ ಚೆಕಿಂಗ್ ಅಪ್ಪ ಅಂತಂದ್ರೆ, ಗೂಡ್ಸ್ ವೆಹಿಕಲ್ ಅಲ್ಲಿ ಏನಿದೆ, ನೀವು ಎಷ್ಟು ಲೋಡ್ ಹಾಕೊಂಡ್ ಬಂದಿದ್ರಿ, ನಿನ್ ಲೋಡ್ ಇಷ್ಟು ಜಾಸ್ತಿ ಹಾಕೊಂಡ್ ಬಂದೆ, ಲೋಡ್ ಕಡಿಮೆ ಹಾಕೊಂಡ್ ಬಂದೆ, ಅದಕ್ಕೆ ಇಷ್ಟು ದುಡ್ಡು ಕಟ್ಟಬೇಕು, ನಿನ್ ಚಾಲನ್ ಕಟ್ತೀಯಾ ಇಲ್ಲ ಲಂಚ ಕೊಡ್ತೀಯಾ, ಈ ಬರೀ ಇದೇ ಡಿಸ್ಕಷನ್ ಇವತ್ತು.
ಅದೇ ನಿನ್ನ ವೆಹಿಕಲ್ ಲೈಟ್ಸ್ ಇದೆಯಾ, ನೀನು ಬ್ಯಾಕ್ ಲೈಟ್ ಇಟ್ಕೊಂಡಿದ್ಯಾ, ಅಥವಾ ನಿನಗೆ ಇಂಡಿಕೇಟರ್ ಸರಿಯಾಗಿ ವರ್ಕ್ ಮಾಡ್ತಾ ಇದ್ದಾವಾ, ರೇಡಿಯಂ ಕರೆಕ್ಟ್ ಮೇಂಟೈನ್ ಮಾಡಿದ್ಯಾ, ರಸ್ತೆ ಸಂಚಾರ ನಿಯಮಗಳನ್ನ ನೀನು ಪಾಲನೆ ಮಾಡ್ತಾ ಇದೀಯಾ ಅಂತಕ್ಕಂಥದ್ದನ್ನ ಸರ್ಚ್ ಮಾಡ್ತಕ್ಕಂಥ ಅಧಿಕಾರಿಗಳು ತೀರಾ ವಿರಳ. ಇಂಥ ಅಧಿಕಾರಿಗಳನ್ನ ನಾವು ನಾಲಾಯಕ್ ಅನ್ಬೇಕಾ, ಬೇಜವಾಬ್ದಾರಿಗಳು ಅನ್ಬೇಕಾ, ಅಥವಾ ಲಂಚ ಬಾಕರ್ ಅನ್ಬೇಕಾ? ಇದನ್ನ ಬಹಳ ಗಂಭೀರವಾಗಿ ರಾಜ್ಯದ ಸಾರಿಗೆ ಇಲಾಖೆ ಪರಿಗಣಿಸಬೇಕಾಗಿದೆ. ಜನರ ಜೀವ ಉಳಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಏನು ಅಧಿಕಾರಕ್ಕೆ ಬರ್ತಾ ಇದ್ದೀರಿ, ಜನರ ಜೀವ ಕಾಪಾಡಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ನೀವೇನು ಆಫೀಸರ್ ಆಗ್ತಾ ಇದ್ದೀರಿ, ಆದ್ರೆ ನೀವು ಇವತ್ತಿನ ದಿವಸ ಆ ಕೆಲಸ ಮಾಡ್ತಾ ಇದ್ದೀರೇನು? ಸೇಫ್ಟಿ ಫ್ಯೂಚರ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೋಸ್ಕರ ನೀವು ಯಾವ್ಯಾವ ಕ್ರಮ ಕೈಗೊಂಡಿದ್ದೀರಿ? ನೋಡಿ, ರಾತ್ರಿ ನೀವೇ ಎಷ್ಟೋ ವೆಹಿಕಲ್ಸ್ ಅನ್ನ ಹಿಡಿತೀರಿ, ಹಿಂದ್ಗಡೆ ಚೆಕ್ ಮಾಡಿ ಯಾವ್ದಕ್ಕೆ ಲೈಟ್ ಇರುತ್ತೆ ಇರಲ್ಲ ಅಂತ ಹೇಳಿ. ಇನ್ನು ಇನ್ನೊಂದು ಹಂತಕ್ಕೆ ಹೋದ್ರೆ ಈ ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿರ್ತಕ್ಕಂಥ ಯಾವುದೇ ಟ್ರಕ್ ಅದಕ್ಕೆ ನಂಬರ್ ಪ್ಲೇಟು ಇರೋದಿಲ್ಲ, ಲೈಟ್ ಅಂತೂ ದೂರದ ಮಾತು. ಇದನ್ನೆಲ್ಲ ಕಣ್ಮುಂದೆ ಇಟ್ಕೊಂಡು ಜನರ ಜೀವದ ಜೊತೆ ಆಟ ಆಡ್ತಕ್ಕಂಥ ಅಧಿಕಾರ ನಿಮಗೆ ಆರ್ ಟಿ ಒ ಅಧಿಕಾರಿಗಳೇ ನಿಮಗೆ ಕೊಟ್ಟವ್ರು ಯಾರು?
ಇನ್ನ ಎರಡು ಕೊಡ್ತಾರ NAMMAVARU.
ಒಂದು ಸಾರಿ ಯೋಚನೆ ಮಾಡಿ, ಒಂದು ತಾಯಿಯನ್ನ ಕಳ್ಕೊಂಡತಕ್ಕಂಥ ಮಗುವಿನ ಬಗ್ಗೆ ಯೋಚನೆ ಮಾಡಿ. ಆಕ್ಸಿಡೆಂಟ್ ಅಲ್ಲಿ ಮಗುವನ್ನ ಕಳ್ಕೊಂಡಿರ್ತಕ್ಕಂಥ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ. ಅದೇ ಪರಿಸ್ಥಿತಿ ನಿಮ್ಮ ಕುಟುಂಬದಲ್ಲಿ ಬಂದಿದ್ರೆ ನಿಮ್ಮ ಮಕ್ಕಳು ನೀವು ಪ್ರಶ್ನೆ ಮಾಡಲ್ವಾ, ಅಪ್ಪ ಈ ರೀತಿ ಎಲ್ಲ ನೀವು ಆರ್ ಟಿ ಒ ಇದ್ದೀರಿ, ನೀವು ರೋಡ್ ಟ್ರಾನ್ಸ್ಪೋರ್ಟ್ ಆಫೀಸರ್ ಇದ್ದೀರಿ, ರಸ್ತೆ ನಿಯಮಗಳನ್ನೆಲ್ಲ ಬಹಳ ಜನ ಪಾಲನೆ ಮಾಡ್ತಾ ಇಲ್ಲ, ನೀವು ಅವ್ರಿಗೆ ಕೇಳಲ್ವಾ ಅಂತೇಳಿ ನಿಮ್ಮ ಮಕ್ಕಳು ಪ್ರಶ್ನೆ ಮಾಡಲ್ವಾ? ಸ್ಯಾಲ್ರಿಯಲ್ಲಿ ಅವ್ರಿಗೆ ಬಟ್ಟೆ ತಗೊಂಡು ಹೋಗ್ತೀರಾ ಅಥವಾ ಲಂಚದಲ್ಲಿ ತಗೊಂಡು ಹೋಗ್ತೀರಾ? ಸರ್ಕಾರ ಕೂಡ, ಸಚಿವರು ಕೂಡ ಕೇವಲ ಅಧಿಕಾರ ತಗೊಂಡು ಸುಮ್ಮನೆ ಕೂತ್ಕೊಳ್ಳೋದಲ್ಲ ಸರ್. ರಸ್ತೆ ಮೇಲೆ ಏನ್ ನಡೀತಾ ಇದೆ ಅಂತಕ್ಕಂಥದ್ದನ್ನ ರಸ್ತೆ ಇಳಿದ್ ನೋಡಿ.
ನಂಬರ್ ಪ್ಲೇಟ್.
ಸೈರನ್ ಹಾಕೊಂಡು ಪೊಲೀಸ್ ಮುಂದಿಟ್ಕೊಂಡು ಹೋಗೋದಲ್ಲ. ರಸ್ತೆ ನಿಯಮ ಪಾಲನೆ ಆಗ್ತಾ ಇದೆಯಾ ಇಲ್ವಾ, ಜನರ ಸಾವಿಗೆ ಏನ್ ಕಾರಣ ಅಂತಕ್ಕಂಥದ್ದನ್ನ ರಿಕಾಗ್ನೈಸ್ ಮಾಡಿ. ಯಾರೋ ಪೊಲೀಸು ಏನೋ ಒಂದು ರಿಪೋರ್ಟ್ ಹಾಕ್ತಾರೆ ಅಂದ್ರೆ ಅದ್ರ ಮೇಲೆ ನೀವು ಫೈನಲ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಹೈವೇಗಳಲ್ಲಿ ಅತಿ ಹೆಚ್ಚು ಅಪಘಾತಗಳಾಗ್ತಾ ಇದೆ because of ಈ ಟ್ರಾಫಿಕ್ ರೂಲ್ಸ್, ಸೇಫ್ಟಿ ರೂಲ್ಸ್ ಅನ್ನ ಮೇಂಟೈನ್ ಮಾಡದೇ ಇರೋದ್ರಿಂದ.